ನೀಟಾಗೆಲ್ಲ ಏನ್ ಏನ್ ಏನೇನಿದೆ, ಎಷ್ಟು ದಿನ ಆಗಿತ್ತು ಎಲ್ಲ ಒರೆಸಿ ಇದು ಮಾಡ್ಬಿಡು ಫುಲ್ಲು, ಸರಿನಾ?
Yeah.
ಅಣ್ಣ ಆರಾ ಆರಾಮಾಗಿರ, ಎಲ್ಲ ನೋಡ್ಕೋತೀವಿ, ತಲೆ ಕೆಡ್ಸ್ಕೊಬೇಡಿ. ಗಾಡಿ ನೋಡಿ ಎಷ್ಟು ಗಲೀಜಾಗಿದೆ, ತುಂಬಾ ಗಲೀಜಾಗಿದೆ. ನೀಟಾಗಿ ಒರ್ಸ್ಕೊಟ್ಬಿಡ್ತೀನಿ. ಇದರಿಂದ ಕರ್ಸಿದೀನಿ ಇವ್ರನ್ನ, ಏನೋ ಇಂಡಿಯಾ ಬಾರ್ಡ್ರಿಂದ ಕರ್ಸಿದೀನಿ, ಅದಕ್ಕೋಸ್ಕರ ನೀಟಾಗಿ ವಾಶ್ ಮಾಡಿಸ್ತಾ ಇದೀನಿ. ಏನಿಲ್ಲ, ಕಡಿಮೆ ಬಜೆಟ್ ಏನಿಲ್ಲ, ಹೊಸ ಬಿಸ್ನೆಸ್ ಮಾಡ್ತಾ ಇದೀವಿ. ಹುಡುಗರನ್ನ ಇಟ್ಕೊಂಡು ವಾಷಿಂಗ್ ಮಾಡಿಸೋದು. ಯಾಕಂದ್ರೆ ನೀವು ಯಾಕಂದ್ರೆ ಎಷ್ಟು ಕಷ್ಟ ನೋಡಿ, ಓಡಿಸ್ಬೇಕು, ಮತ್ತೆ ಗ್ಯಾರೇಜ್ ಹತ್ರ ಬಿಡ್ಬೇಕು, ಅಲ್ಲಿ ವಾಶ್ ಮಾಡ್ಬೇಕು, ಅವೆಲ್ಲ ಬೇಡ. ಅದಕ್ಕೆ ನಾವೇನಿಲ್ಲ, ನಮ್ಮ ಹುಡುಗರನ್ನ ಬಿಟ್ಟಿನೇ ಮಾಡಿಸ್ತಾ ಇದೀನಿ.
ಬೇಡ, ನಾವು ಬೇಡ, ನಾವೆಲ್ಲ ದಿನ ತೊಳಿತೀವಿ.
ಸ್ವಲ್ಪ ಮುಂದೆ ಸರಿನಾ?
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಏನ್ ನೋಡಿಲಿ ನೀಟಾಗಿ, ಅದು ಒಂದು ವೀಲು ಬಿಡ್ಬೇಡ, ಏನು ಬಿಡ್ಬೇಡ.
Yeah, yeah, it's complete. It's taking money.
Okay okay okay
Yeah, yeah, it's complete. It's taking money.
okay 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 ಮಾಡ್ತೀವಿ. ಒಂದು ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು, ಸ್ವಲ್ಪ ಹೊತ್ತು. ಓಕೆ ಓಕೆ, ಒಂದು ಸ್ವಲ್ಪ ಹೊತ್ತು. ಯಾಕಂದ್ರೆ ಒಂದ್ರ ಮೇಲೆ ಒಂದು ಆಗ್ತಾ ಇಲ್ಲಲ್ಲ, ಅದಕ್ಕೋಸ್ಕರ. ಓಕೆ, ಹಾ ಹೋಗಿ.
Yeah, it's complete. It's take his money.
O ಹೋಗಿ
Yeah, yeah. Yeah, it's complete. It's take his money.
ಓ ಹೋಗಿ.
Yeah, yes.
ಇನ್ನೂರ ಐವತ್ತು ರೂಪಾಯಿ ಅಣ್ಣ.
ಬೇಡ ಬೇಡ
ಇನ್ನೂರ ಐವತ್ತು ರೂಪಾಯಿ ಅಣ್ಣ.
ಬೇಡ ಬೇಡ.
ಏನಕ್ಕೆ ಬೇಡ? Wash ಮಾಡಕ್ ಮುಂಚೆ ಹೇಳ್ಬೇಕು ನೀವು
What? What?
Sir.
ನಾನ್ ಬೇಡ ಅಂತ ಹೇಳ್ತೀವಿ, ನಾನು ಬಸ್ ಮಾಡಿ
ಇಲ್ಲಿ ನೋಡಿ ಸರ್, ತಪ್ಪಲ್ವಾ ಇದು? ಇವಾಗ ನಿಮ್ಮ ಇಲ್ಲಿ ಬನ್ನಿ, ನೀವು ದೊಡ್ಡವರು, ನೀವು ಬನ್ನಿ ಇಲ್ಲಿ, ನೀವು ಬನ್ನಿ ಇಲ್ಲಿ, ನೀವು
Man, man, time is over.
ನೀವು ದೊಡ್ಡವರು.
Take his money.
ಆ okay okay O yeah O
Why? Why this man? Time is over. Take his money.
ಆ okay okay O yeah O
Why? Why this nonsense?
yeah okay okay sir. ಇವಾಗ ನೋಡಿ ಸರ್, ಏನಂತ ಇದ್ದೀನಿ, ವಾಷಿಂಗ್ ಇಲ್ಲಿಂದ ನೀವು ಎತ್ಕೋಗಿ ವಾಷಿಂಗ್ ಬಿಡ್ಬೇಕಂತಂದ್ರೆ ದೊಡ್ಡ ಕೆಲಸ, ಪೆಟ್ರೋಲ್ ಖಾಲಿ ಆಗುತ್ತೆ, ಇದು ಖಾಲಿ ಆಗುತ್ತೆ.
ನಾವು ನಾವೇ ತೊಳ್ಕೊಂತೀವಿ, ನಾವೇ ಯಾರು ಯಾರ ಕೈಲಿ ತೊಳ್ಸೋದೇ ಇಲ್ಲ.
ಮತ್ತೆ
ನಾವು ಎಲ್ಲಿ ತೊಳೆದಿದ್ದೀರ?
ಮತ್ತೆ ತೊಳೆದ್ಬಿಟ್ವಲ್ಲ ನಾವು
ನಾವು ತೊಳೆದ್ ಹೇಳಿದಿನ? ನಮ್ಮನ್ ಕೇಳ್ಬಿಟ್ಟು ತೊಳಿಬೇಕು ನೀವು.
Look at front side.
ನೀವು ಮಾಡಿ ನೀವೇ ತೊಳೆದ್ರೆ
ಸರ್. ನೀವು ಶಿಸ್ತಾಗಿ ಹೋಗ್ಬಿಟ್ಟು ಸುಸು ಮಾಡ್ತಾ ಇದ್ರೆ ನೀವು ಹೆಂಗ್ ಹೇಳೋದು ನಾವು?
ಹಿಂಗ ಆಗಲ್ಲ. ನಾವು ತೊಳೆ ಅಂತ ಹೇಳಿದ್ರೆ ತೊಳಿಬೇಕು.
ನೋಡಿ ಹಿಂಗೆಲ್ಲ ಮಾಡಬಾರ್ದು ಸರ್ ನೀವು. ನಾನು ಹೊಸ್ದಾಗಿ business ಇಟ್ಕೊಂಡಿದ್ದೀನಿ ನಾನು.
Look at that front side. Full cleaning and full cleaning.
ಇಲ್ಲ ಸರ್ ಇರಿ, ಇವಾಗ ಏನಿಲ್ಲ, ನಾನು ಒಂದ್ ಹೇಳ್ಬೇಕು ಏನಿಲ್ಲ, ನಾವು ಇಲ್ಲಿ ನೋಡಿ ಸರ್, ನೋಡಿ ನಾವು ಜಗಳ ಮಾಡಕ್ ಬಂದಿಲ್ಲ ಸರ್. ಏನಂದ್ರೆ ನೋಡಿ, ದುಡ್ದು ತಿಂತಾ ಇದೀವಿ, ದುಡ್ದು ತಿಂತಾ ಇದೀವಿ ನಾವು.
Oi. Hi, bro. Time is over. Take it money.
ನೀವು ಕೊಟ್ಟಿಲ್ಲ ಅಂದ್ರೆ ಸೀಸ್ ಮಾಡ್ತೀನಿ ಗಾಡಿ, ಸರಿನಾ?
ಯಾಕೆ ಸೀಜ್ ಮಾಡ್ತೀರಿ?
Wash ಮಾಡಿಲ್ವಾ? ಇಲ್ಲ ಇರಿ ಸರ್, ಏನಿಲ್ಲ, ನೀವು ಇರಿ ಸರ್, ಅದಲ್ಲ. ಯಾಕಂದ್ರೆ ಇರೋದು ಹೇಳ್ಬಿಡ್ಬೇಕು ನಾವು. ಯಾಕಂದ್ರೆ ನಮ್ದು ಒಂದು ಬಿಸ್ನೆಸ್ ಹೊಸ ಕಂಪ್ನಿ ಓಪನ್ ಮಾಡ್ಕೊಂಡಿದ್ದೀನಿ ನಾನು. ಹುಡುಗರನ್ನ ಕೆಲಸ ಇಟ್ಕೊಂಡು ನಾನು ಮಾಡ್ಕೊಂತಾರದು ಇದು.
Hi.
ಟಾಕ್ಸಿಕ್ ಮೂವಿ ಮಾಡಿದ್ ನೋಡಿದೀರಾ? ಸರಿನಾ? ಎಷ್ಟು ಆ ಮೂವಿದಲ್ಲಿ ಕಾರಲ್ಲಿ ಬರ್ತಾರೆ ಗೊತ್ತಾ, ಅದ್ರಲ್ಲಿ ಇವರೇ ವಾಶ್ ಮಾಡೋದು ಗೊತ್ತಾ?
Yeah, I am also washing this car.
ಹಾ
Why this light Slowly?
ಕೊಟ್ಟಿಲ್ಲ ಅಂದ್ರೆ ಬಿಡಲ್ಲ. ನಾನು ಛತ್ರಿ ಹಿಡ್ಕೋತೀನಿ, ಎತ್ತೋಗು ಗಾಡಿ ಎತ್ತೋಗು, ಸೀಸ್ ಮಾಡೋಣ.
Hmm.
ಹೋಗು. ಕೀ ಎಲ್ಲಿ?
Come this side. Come this side.
ಇದು ಮಾಡು ಯಜಮಾನ್ರೆ, ಕೀ ಹಿಂಗೆಲ್ಲ ಎತ್ತಂಗಿಲ್ಲ ನೀವು.
ಯಾರು ಯಾರ ಯಾಕೆ ನಮ್ಮ ಗಾಡಿ ನಾವು ಕೀಲಿ ಹೆಂಗ್ ಎತ್ತದು?
ಹಾ, ಮುಂದೆ ಬನ್ನಿ ನೀವು. ಸಾರಿ, ಇದು ನಾನು ಮತ್ತೆ ಮತ್ತೆ ಹೇಳಕ್ಕಾಗಲ್ಲ. ಇಲ್ಲ ನೀವೇ ಬಂದ್ಬಿಡಿ.
ಯಾಕೆ ಬರ್ಬೇಕು?
ನೋಡಿ, ಇವೆಲ್ಲ ನಮ್ಗೆ ಆಗ್ ಬರಲ್ಲ, ಹೇಳ್ತಾ ಇದೀನಿ, ತಪ್ಪಿದು.
Why? Why is time is over? It's given money.
ಅವ್ರಿಗೆ ಹಿಂಗೆಲ್ಲ ಬೇಜಾರ್ ಮಾಡೋದು ಇಷ್ಟ ಆಗಲ್ಲ ಅವ್ರಿಗೆ.
What?
ಇವಾಗ ಏನ್ ಇವಾಗ ಏನ್ Wash ಮಾಡಿದ್ರಿ, ಅದು Wash ಮಾಡೋದ್ನ ಕೊಟ್ಬಿಡ್ಬೇಕು ದುಡ್ಡು ನೀವು.
What?
ಹಿಂಗೆಲ್ಲ ಮಾಡ್ಬಾರ್ದು. ಏಯ್ ನೀವೇ ಬಾ, ಈ ಕಡೆ ಬಾ ನೀನು, ಹಿಡ್ಕೊ. ಎಲ್ಲಾ ಕೆಲ್ಸಗಳಿಗೆ ಒಂದೊಂದ್ ಮಾಡೋದು ನಾವೇ ಹಿಡಿಬೇಕು ಛತ್ರಿಗಳು. ಸರಿ, ಅದೇನಿದೆ ಇವಾಗ ಇನ್ನೂರ ಐವತ್ತು ರೂಪಾಯಿ ಹೇಳಿದೀನಿ, ನೀವು ಕೊಟ್ಬಿಟ್ರೆ ನಾವು ಹೊಟ್ಬಿಡ್ತೀವಿ.
ಇನ್ನೂರು ರೂಪಾಯಿ ದುಡ್ದಿಲ್ಲ, ನಾವೆಲ್ಲಿ ಇನ್ನೂರು ಕೊಡಕ್
Hello one two three one two three, hello one two three one two three.
ಕೊಡಕ್
ಸರಿ ಆಯ್ತು, ಕೊಡಿ
ಸರಿ, ಎಷ್ಟು ಕೊಡ್ತೀರಾ ಕೊಡಿ.
ನಮ್ಮ ಹತ್ರ ದುಡ್ಡೇ ಇಲ್ಲ, ಬಳಿ
ಬೆಳಿಗ್ಗೆ ಬೆಳಿಗ್ಗೆ ಬನ್ನಿ ಮಾಡಿ.
ಅಣ್ಣ.
ಮಾಡಿಲ್ಲ.
Man, very tired. I'm also in cleaning, full cleaning, you know.
Okay okay, ಅವ್ರು ಇನ್ನೂ ಏನಂತಾರೆ ಅವರು, ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ, ಹೇಳ್ತೀನಿ.
No.
ಅವ್ರೇನಂತವ್ರೆ, ಇನ್ನೂ ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂತ ಹೇಳ್ತಾವ್ರೆ, ಇನ್ನೂ ಸ್ವಲ್ಪ ಕ್ಲೀನ್ ಮಾಡ್ಬಿಡಿ.
Okay. Oh, oh,
ಬೇಡ ಬೇಡ, ಕ್ಲೀನ್ ಮಾಡೋದು
ಇಲ್ಲ ಮಾಡಿ ಮಾಡಿ, ಯಾಕಂದ್ರೆ ನೀವು ನಮ್ಗೆ ಬೇಜಾರಾಗುತ್ತೆ ಸರ್ ನೀವು
oh.
ಬೇಡ ಬೇಡ ಬೇಡ, ನಮ್ಗೆ ಕ್ಲೀನ್ ಮಾಡೋದೇ ಬೇಡ.
ಹಿಂಗೆಲ್ಲ ಮಾಡಿದ್ರೆ. ಹಾ ಇಲ್ಲ ಇಲ್ಲ, ನಾವು ಮಾಡಿಸ್ತೀವಿ ಅದು.
ನಾವೆಲ್ಲ ಕ್ಲೀನ್ ಮಾಡ್ಕೊಂತೀವಿ ನಾವು. ಮಾಡಿ
ನೀಟಾಗಿ ಮಾಡಿ, ನೀಟಾಗಿ ಮಾಡಿ, ನೀಟಾಗಿ ಮಾಡ್ಸಪ್ಪ. ಯಾಕಂದ್ರೆ ಇಂಥವ್ರು ಸಿಗಲ್ಲ ಸರ್. ಯಾಕಂದ್ರೆ ಅವ್ರನ್ನ ಅಲ್ಲಿಂದ ಕರ್ಸಿದೀನಿ ನಾನು, ಬಾರ್ಡ್ರಿಂದ ಕರ್ಸಿದೀನಿ ಅವ್ರಿಗೆ.
ನಾವು ದಿನ ನಾವೇ ತೊಳ್ಕೊಂತೀವಿ, ದಿನ ಇವರೇ ಬಂದು ತೊಳಿತಾರ.
ಹಾ
ನಾವು ದಿನ ನಾವೇ ತೊಳ್ಕೊಂತೀವಿ, ದಿನ ಇವರೇ ಬಂದು ತೊಳಿತಾರ.
ಹಾ
ದಿನ ನಾವೇ ತೊಳ್ಕೊಂತೀವಿ.
ನೀವು ಡೈಲಿ ಹೇಳಿದ್ರೆ ಡೈಲಿ ಮಾಡಿಸ್ತೀನಿ ಅವ್ರಿಗೆ.
Okay.
ಬೇಡ ಬೇಡ,
ಯಾ ಹೂ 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 ಡೈಲಿ ವಾಷಿಂಗ್ ಹೂ ಹೂ.
Yes, yes, I will. It's daily washing is considered to two fifty and then time is over.
Okay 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 okay.
Yes.
Yeah ಹೂ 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 ಡೈಲಿ ವಾಷಿಂಗ್ ಹೂ ಹೂ.
Yes, yes, I will. It's daily washing is considered to two fifty and then time is over.
Okay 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 okay.
Yes.
ಸರಿ ಸರ್, ಓಕೆ. ಇವಾಗ ಅವರು ಡೈಲಿ ಮಾಡಕ್ ರೆಡಿ ಇದಾರಂತೆ, ನೀವು ಇವಾಗ ಹೇಳಿದೀರಾ,
ನಾವೇನ್ ಮಾಡೋಣ? ಅವರೇ ಡೈಲಿ ಮಾಡಿದ್ರು ನಾವೇನ್ ಮಾಡೋಣ?
ನೀವೆಲ್ಲ ಕೇಳಿ ಕೇಳಿದಲ್ಲ sir.
ಗಾಡಿ ನಾವು ತೊಳಿಬೇಕು.
What this? What is this? It's full cleaning, you know.
Sir sir ನೀವು
Why?
ಸರ್ ಕನ್ನಡ ಮಾತಾಡಿ,
Why?
ನೀವು
ಸರ್ ಕನ್ನಡ ಮಾತಾಡಿ,
Why?
ನೀವು
ಸರ್ ಕನ್ನಡ ಮಾತಾಡಿ.
Why?
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
I don't know Kannada. I want first full cleaning, okay?
Sir ನೀವು ಟೆನ್ಷನ್ ಮಾಡ್ಕೋಬೇಡಿ ಸರ್.
Why shit?
ಟೆನ್ಷನ್ ಮಾಡ್ಕೊಂಡ್ರೆ ಬಿಸಿಲು ಒಳಗಡೆ ಹೋಗ್ಬಿಡ್ತಾನೆ, ಬೇಡ ಇರಿ ಸರ್, ಕೊಟ್ಬಿಡಿ ಸರ್, ನಮಗೂ ಕೆಲಸ ಹೋಗ್ಬಿಡುತ್ತೆ ಸರ್.
ನಮ್ಗೆ ಯಾರು ಕೊಟ್ರ ಅಂತ ನಾವು ಕಾಯ್ಕೊಂತೀವಿ ಇಲ್ಲಿ.
ಸರ್ ಸರ್ ಅವ್ನ ಉಗಾಂಡ ಅವ್ರನ್ನ ಉಗಾಂಡದಿಂದ ಕರ್ಸಿದೀವಿ, ಕನ್ನಡ ಬರಲ್ಲ ಅವ್ರಿಗೆ.
ನಾವೆಲ್ಲಿ ಕೂಡ ನಾಳೆ
ಅವ್ನ್ ಬೇರೆ ಸರಿ ಇಲ್ಲ ಅವನು, ಕೊಟ್ಬಿಡಿ ಕಾಸು.
Hey,
sir ಇವಾಗ ನೋಡಿ,
ಎಲ್ಲಿಂದ ಕೊಡೋಣ? ದುಡ್ದು
you people.
ನಮಗೂ ಏನಲ್ಲ, ನಮಗೂ ನಾವು ಕಷ್ಟಪಟ್ಕೊಂಡು ಮಾಡೋದು ಈ ತರ, ನಾವೇ ಬಂದ್ಬಿಟ್ಟು ಕೆಲಸ ಮಾಡ್ಸೋದು ಇವ್ರ ಹತ್ರ ಎಲ್ಲ. ಇವಾಗ
ನಾವೇ ಕಷ್ಟಪಟ್ಟು ದುಡಿತಾ ಇದೀವಿ ಇವಾಗ, ನಮ್ಗೆ ದುಡ್ಡಿಲ್ಲ ಅಲ್ಲಿ.
ಅಲ್ಲ ಸರ್, ನಿಮಗೆ ಮಾಡೋದು ಮೊದ್ಲೇ ಹೇಳ್ಬೇಕು ತಾನೆ ನೀವು, ನಾವು Wash ಮಾಡಕ್ ಮುಂಚೆ ಹೇಳ್ಬೇಕು ತಾನೆ.
ಮೊದ್ಲೇ ನಮ್ಗೆ ಕೇಳ್ಬೇಕಾಗಿತ್ತು ನೀವು.
ನೀವು ಹುಚ್ಚ ಉಯ್ಕೊಂಡಿದ್ದೀರ, ಅದ್ ಹೆಂಗ್ ನಾನು ಕೇಳಲಿ?
ಹುಚ್ಚ ಒಯ್ಯಕ್ ಹೋದ್ರೆ ಹುಚ್ಚನ ಒಯ್ಬಾರ್ದ?
ಉಯ್ಬೇಕು ಸರ್, ಹಿಡ್ಕೋಬೇಕು, ಇಲ್ಲ ಕವರ್ ಉಯ್ದಿಕೊಂಡು ಮನೆಗೆ ಉಯ್ಕೊಳ್ಳಿ ನೀವು, ಇಲ್ಲಿ ಬಂದು ಉಯ್ದ್ರಲ್ಲ.
Wow.
ಹುಚ್ಚನ ಒಯ್ಬಾರ್ದ?
ಉಯ್ಬೇಕು ಸರ್, ಹಿಡ್ಕೋಬೇಕು. ಇಲ್ಲ ಕವರ್ ಉಯ್ದಿಕೊಂಡು ಮನೆಗೆ ಇಟ್ಕೊಳ್ಳಿ ನೀವು. ಇಲ್ಲಿ ಬಂದು ಉಯ್ದ್ರಲ್ಲ.
ವಾವ್,
Okay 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 okay. ಏನೋ ನೋಡಿ, ನೀವು ಹಿಂಗೆಲ್ಲ ಮಾಡಬೇಡಿ ಸರ್. ನೀವು ಬನ್ನಿ ಇಲ್ಲಿ, ಬನ್ನಿ ಈಚೆ ಬನ್ನಿ ನೀವು.
ಇಲ್ಲ ಇಲ್ಲ,
ಇಲ್ಲ ನೀವು ಈಚೆ ಬನ್ನಿ. ನಾವು ಯಾಕಂದ್ರೆ ಇಷ್ಟೊಂದು ಮಾತಾಡಕ್ಕೆಲ್ಲ ಆಗಲ್ಲ ನಮ್ಗೆ. ನೀವು ಕೊಡಿ, ನೀವು ಬನ್ನಿ, ಕೊಟ್ಬಿಡಿ.
ಸುಮ್ಮನೆ ಇರೋಣ.
ಯಾಕೆ?
ನಮ್ಮ ಹತ್ರ ನಮ್ಮ ಹತ್ರನೇ ದುಡ್ಡು ಇಲ್ಲ, ದುಡ್ಡೇ ಇಲ್ಲ.
ಆ ಸರಿ ಆಯ್ತು ಬನ್ನಿ. ಅಲ್ಲಿ ನಮ್ ಕ್ಯಾಮ್ರಾ ಇದೆ. ಸಾರಿ, ಕಾಮಿಡಿ ಪ್ರೋಗ್ರಾಮ್ ನಮ್ದು, ನಾವು ತಮಾಷೆ ಯಾವ ನಿಮ್ಮ ಹತ್ರ ಏನ್ ಕಣ ದುಡ್ಡು ಇಸ್ಕೊಂಡ.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ ಅಣ್ಣ. ಕಷ್ಟಪಟ್ಟು ದುಡಿತಾ ಇದೀರಿ, ಕಷ್ಟಪಟ್ಟು ಬದುಕ್ತಾ ಇದೀರಿ,
ಸರಿನಾ?
ಹಾ, ಏನ್ ಸುಖವಾಗಿ ನಾವು ಡ್ಯೂಟಿನೇ ಇಲ್ಲ ಇಷ್ಟು ದಿವಸ ಗೊತ್ತಾ?
ಸುಖವಾಗಿದ್ದೀರಾ? ಇಲ್ಲಿ ನೆಮ್ಮದಿ ಆದ್ರೂ ಇದೆಯಾ?
ಏನ್ ನೆಮ್ಮದಿ, ಕಾಸಿದ್ರೆ ನೆಮ್ಮದಿ ಇರುತ್ತೆ.
ಹೋದಾಗ ಏನು ಇಲ್ವಂತ ಅಣ್ಣನ್ಗೆ. ಇರ್ಲಿ, ನೆಮ್ಮದಿ ಬರ್ಲಿ, ಸುಖ ಬರ್ಲಿ. ಈ ಸಂಕ್ರಾಂತಿ ಹಬ್ಬದಿಂದ ನಿಮ್ ಲೈಫ್ ಚೇಂಜ್ ಆಗ್ಲಿ, ಖುಷಿಯಾಗಿರ್ಲಿ, ಯಾವಾಗ್ಲೂ ಸಂತೋಷವಾಗಿರ್ಲಿ, ನಿಮ್ ಕುಟುಂಬ ಸಮೇತ ಯಾವಾಗ್ಲೂ ಖುಷಿಯಾಗಿರಿ.
ಹಾ, ಮತ್ತೆ ಹಂಗೆ ಹೇಳಿ
ನಾವು ಮಾಡಿದ ತಮಾಷೆಗೆ ಬೇಜಾರ್ ಮಾಡ್ಕೋಬೇಡಿ, ಆಯ್ತಾ?
ಸರಿನಾ?
ನಮಗೇನ್ ಭಯ ಹಾಕ್ಸ್ಬಿಟ್ರಲ್ಲ ಅಣ್ಣ ಒಂದ್ ದಿವಸ.
ನಿಜ ಭಯ ಆಯ್ತಣ್ಣ?
ಮತ್ ನಿಜನ ನಿಜನೇ ಭಯ ಆಗ್ತದೆ. ಕಾಸು ಕೊಡಂದ್ರೆ ಇನ್ನೂರು ದುಡ್ದಿಲ್ಲ, ಇನ್ನೂರು ಕೊಡಂದ್ರೆ ಎಲ್ಲಿ ಕೊಡಂದ್ರೆ
ನಿಮ್ಮ ಆಟೋ ನಿಮ್ಮಿದು ನೀವ್ ಹೇಳಿದ್ರ Wash ಮಾಡು ಅಂತ ಹೇಳಿದ್ರ ಇಲ್ಲ ತಾನೆ? ಮತ್ತೆ ಏನಕ್ಕೆ ಹೆದರ್ಕೋಬೇಕು?
ಬಿಡ್ಬೇಕು ತಾನೆ ಅದೇಗಳು.
ನಮಗ್ ಗೊತ್ತಾಗಿಲ್ಲ ಅಷ್ಟೇ.
ಇಲ್ಲಿ ಕ್ಯಾಮ್ರಾದಲ್ಲಿ
ಸರಿ, ಒಂದ್ ಆಯ್ ಮಾಡ್ಬಿಡಿ. ನಮ್ಮ ಜನಗಳೆಲ್ಲ ತುಂಬಾ ನೋಡ್ತಾವ್ರೆ.
ಹೇಳಿ, ಸಪೋರ್ಟ್ ಮಾಡಿ, ಹೇಳಿ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ನಾನು ತರ್ಲೆ ಚಾನಲ್ಗೆ, ನಾನು ತರ್ಲೆ ಚಾನಲ್ಗೆ
ನಾನು ನಾನು ತರ್ಲೆ ಚಾನಲ್ಗೆ
ಚಾನಲ್ಗೆ
ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ, ಲೈಕ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಮಾಡಿ.
ಎಲ್ಲ ಮಾಡಿ.
ಸರಿ ಅಣ್ಣ.
ಸರಿ.
ಸರಿ ಅಣ್ಣ, ಸಾರಿ ಅಣ್ಣ.
ಸರಿ.